ಜಿಂದಾಬಾದ್. ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದಲಿತರ ಮೂಲಭೂತ ಸಮಸ್ಯೆಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಹಾಗೂ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಏಕಕಾಲದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ದಲಿತ ಸಂಘರ್ಷ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಚಳಿಯನ್ನು ಲೆಕ್ಕಿಸದೆ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದ್ದು, ಅದರ ಭಾಗವಾಗಿ ಜಿಲ್ಲಾ ಕೇಂದ್ರ ಎಸಿ ಕಚೇರಿ ಮುಂದೆ ಜಿಲ್ಲಾ ಮುಖಂಡ ಕೆಸಿ ರಾಜಾಕಾಂತ್ ಮತ್ತು ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಎರಡನೆಯ ದಿನವೂ ಧರಣಿ ಮುಂದುವರೆಸಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಅಸಮಾನತೆ, ಜಾತಿ ತಾರತಮ್ಯಗಳು ಕಣ್ಣಿಗೆ ರಾಚುವಂತಿದ್ದು, ಆಳುವ ಸರ್ಕಾರಗಳು ದಲಿತರ ಬದುಕನ್ನು ಹಸನಾಗಿಸುವ ಬದಲು ಕಾನೂನಾತ್ಮಕವಾಗಿ ಅವರಿಗೆ ಮೀಸಲಿಟ್ಟ ಎಸ್ಸಿಪಿ, ಟಿಎಸ್ಪಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಅವರ ಬದುಕಿನಲ್ಲಿ ಚೆಲ್ಲಾಟವಾಡುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಅಧಿಕಾರಿಗಳು ದಲಿತರ ಫೈಲುಗಳನ್ನೇ ಮುಟ್ಟುತ್ತಿಲ್ಲ. ಕೆಲವು ಅಧಿಕಾರಿಗಳಂತೂ ದಲಿತರೆಂದರೆ ಅಸ್ಪೃಶ್ಯರಂತೆ ಕಾಣುತ್ತಿದ್ದಾರೆಂದು ಮುಖಂಡ ಪರಮೇಶ್ ಕಿಡಿಕಾರಿದ್ದಾರೆ.
ಎಲ್ಲ ದಲಿತ ಸಂಘಟನೆಗಳು ಮತ್ತು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮಟ್ಟದ ಏಕದಿನದ ಅನಿರ್ದಿಷ್ಟಾವಧಿ ಇಡೀ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ನಿನ್ನೆ ಇಪ್ಪತ್ತನೇ ತಾರೀಕು ಪ್ರಾರಂಭ ಮಾಡಿ ಅನಿರ್ದಿಷ್ಟಾವಧಿಯನ್ನು ಧರಣಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಧರಣಿ ಪ್ರಾರಂಭ ಮಾಡಿದ ಉದ್ದೇಶ ಏನು, ಮುಷ್ಕರ ಮಾಡಬೇಕಾದ ಉದ್ದೇಶ ಏನಂದರೆ, ಮೂಲಭೂತ ಸೌಕರ್ಯಗಳು ನಮಗೆ ಸಿಗಬೇಕು, ಬಡವರಿಗೆ ನಿವೇಶನ ಬೇಕು, ಉಳ್ಳುವವರಿಗೆ ಭೂಮಿ ಕೊಡಬೇಕು, ಹಾಗೆಯೇ ಏನು ಭೂಮಿ ದೊರೆತಿಲ್ಲ ಅವರಿಗೆ ಭೂ ಒಡೆತನ ಯೋಜನೆಯಿಂದ ಸರ್ಕಾರದಿಂದ ಮತ್ತು ಕಾ S C S T corporation ವತಿಯಿಂದ ಜಮೀನನ್ನು ಪರ್ಚೇಸ್ ಮಾಡಿ ಬಡವರಿಗೆ ಹಂಚಬೇಕು. ಹಾಗೆಯೇ ವಿದ್ಯಾಭ್ಯಾಸ ಮಾಡ್ತಿರುವಂಥ ಮಕ್ಕಳಿಗೆ ಸ್ಕಾಲರ್ಶಿಪ್, ಹಿಂದಿನ ಸರ್ಕಾರ ಒಳ್ಳೆ ಸ್ಕಾಲರ್ಶಿಪ್ ಬರ್ತಾಯಿತ್ತು. ಇತ್ತೀಚಿನ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಇಡೀ ಎಸ್ ಸಿ ಎಸ್ ಟಿ ಮಕ್ಕಳಾಗ್ಬೋದು, ಹಿಂದುಳಿದ ಮಕ್ಕಳಿಗಾಗ್ಬೋದು ಸ್ಕಾಲರ್ಶಿಪ್ಪನ್ನು ಕ ಕಡಿಮೆ ಮಾಡಿದರು. ಯಾಕೆ ಅವ್ರು ಕಡಿಮೆ ಉದ್ದೇಶ ಏನಂದರೆ, ಎಸ್ ಸಿ ಎಸ್ ಟಿ ಮಕ್ಕಳು, ಹಿಂದುಳಿದ ಮಕ್ಕಳು ಓದಿ ವಿದ್ಯಾವಂತ ವಿದ್ಯಾವಂತರಾದರೆ ನಮಗೆ ಕೈಗೆ ಸಿಗೋಲ್ಲ, ನಮ್ಮ ಕಟ್ಟಾಳುಗಳಾಗಿ ಇರೋದಿಲ್ಲ, ಅವನ್ನ ಯಾವುದೇ ಕಾರಣಕ್ಕೂ ವಿದ್ಯಾಭ್ಯಾಸದಲ್ಲಿ ಮುಂದುವರಿಸಬಾರ್ದು ಅನ್ನೋದು ಏಕೈಕ ಉದ್ದೇಶದಿಂದ ಸ್ಕಾಲರ್ಶಿಪ್ಗಳೆಲ್ಲನೂ ಕಡಿಮೆ ಮಾಡ್ತಾ ಬಂದರು. ಆ ಒಂದು ನಿಟ್ಟಿನಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತಾ, ಹಾಗೆಯೇ ತುಮಾ ಸುಮಾರು ಈ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಭವನ, ಜಿಲ್ಲಾ ಅಂಬೇಡ್ಕರ್ ಭವನ ಆಗ್ಬೋದು, ವಾಲ್ಮೀಕಿ ಭವನ ಆಗ್ಬೋದು, ಜಗಜೀವನರಾಮ್ ಭವನಗಳು ಸುಮಾರು ಅಮೌಂಟ್ ಶಾಂಕ್ಷನ್ ಆಗಿ ಇಲ್ಲಿ ಬಂದಿದ್ದರೂ ಕೂಡ ಇದುವರೆಗೂ ಕಾರ್ಯಗತ ಮಾಡಲಿಲ್ಲ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ನಾವು ಇಲ್ಲಿ ಧರಣಿ ಮಾಡ್ತಾಯಿದ್ದೀವಿ. ಹಾಗೆಯೇ ಸೇಟ್ದಿನ್ ಆಗ್ಬೋದು, ಶ್ರೀರಾಮ್ಪುರ ಆಗ್ಬೋದು, ಮೈಲ್ಪನಹಳ್ಳಿ ಆಗ್ಬೋದು, ಅನೇ ದೊಡ್ಡಕಿರಿಗೆಮ್ಮ ಆಗ್ಬೋದು, ಮ ಮೈಪ್ನ ಇದು ಏನು ಬೊಮ್ಮೇನಹಳ್ಳಿ, ಇತರೆ ಬೋಧಗಾನಹಳ್ಳಿ, ಇತರೆ ಗ್ರಾಮಗಳಲ್ಲಿ ನಿವೇಶನ ರಹಿತರಿಗೆ ನಿವೇಶನ ನೀಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇಲ್ಲಿ ಅನಿರ್ದಿಷ್ಟ ಅವಧಿಯನ್ನು ಬ ನಡೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಅನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲವಾಗಿ ಸುಮಾರು ನಮ್ಮ ಮಿತ್ರ ಸಂಘಟನೆಗಳಾದಂಥ ದಂಡೋರ ಸಂಘಟನೆ, ಮಾದಿಗ ದಂಡೋರ ಸಂಘಟನೆ ಆಗ್ಬೋದು, ಜೀವಿಕ ಸಂಘಟನೆ ಆಗ್ಬೋದು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ಬೋದು, ಅಹಿಂದ ಜನಪರ ವೇದಿಕೆಯ ಸಂಘಟನೆಗಳಾಗ್ಬೋದು, ಅಂಬೇಡ್ಕರ್ ಸೇನೆ ಸಂಘಟನೆ ಆಗ್ಬೋದು, ರೈತ ಸಂಘಟನೆಗಳಾಗ್ಬೋದು, ಅನೇಕ ರೀತಿಯ ಸಂಘಟನೆಗಳು ನಮಗೆ ಬೆಂಬಲವನ್ನು ಸೂಚಿಸ್ತಾ ಏನು ಈಗ ನಾವು ಒತ್ತಾಯಗಳನ್ನು ಮಾಡ್ತಾಯಿದ್ವಿ, ನಮ್ಮ ಬೇಡಿಕೆಗಳು ಒತ್ತಾಯ ಮಾಡ್ತಾಯಿದ್ವಿ, ಅವು ಕೂಡಲೇ ಈಡೇರಬೇಕು ಅಂತ ಅವರು ಕೂಡ ನಮಗೆ ಬೆಂಬಲ ನಿಂತ್ಕೊಂಡು ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಹಾಗೆಯೇ ಅಧಿಕಾರಿಗಳನ್ನು ಅವರು ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಈಗಿನ ಏನು ಜಿಲ್ಲಾಧಿಕಾರಿಗಳು ನಿನ್ನೆ ಭಾಗವಹಿಸಿ ನಮಗೆ ಒತ್ತ ಒತ್ತಾಯ ಮಾಡಿದ್ರು, ಮನವಿಯನ್ನು ಕೂಡ ಮಾಡಿದ್ರು. ನೀವು ದ ಧರಣಿಯನ್ನು ವಾಪಸ್ ತಗೊಳ್ಳಿ, ನಾನು ನಾನು ಏನೇನು ಮಾಡಬೇಕೆಲ್ಲ ಮಾಡಿಸ್ತೀನಿ ಅಂತೇಳಿ ಹೇಳಿದ್ರು. ಆದರೆ ನಾವು ಅವ್ರ ಬಾಯಿ ಮಾತಲ್ಲಿ ಹೇಳಿದರೆ ಆಗೋದಿಲ್ಲ, ನೀವು ಕಾರ್ಯಗತ ಮಾಡಿ ನೀವು ಏನು ಕೆಲಸ ಮಾಡ್ತೀರಿ ಅದ್ರ ಮೇಲೆ ನೋಡ್ಕೊಂಡು ನಾವು ಧರಣಿಯನ್ನು ವಾಪಸ್ ತೆಗಿತೀವಿ ಅಂತ ಅವರು ಕೂಡ ನಾವು ತಿಳಿಸಿದ್ದೀವಿ. ಹಾಗೆಯೇ ಅವರು ಬೇಗನೆ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ತಹಸೀಲ್ದಾರ್ ಆಗ್ಬೋದು, ಇ ಒ ಆಗ್ಬೋದು, ಸಮಾಜ ಕಲ್ಯಾಣ ಇಲಾಖೆಗಳಾಗ್ಬೋದು, ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ನಮಗೆ ಕೂಡಲೇ ಬೇಡಿಕೆಗಳನ್ನ ಈಡೇರಿಸಬೇಕಂತ ಮಾಡ್ತಾ ಒತ್ತಾಯಿಸ್ತಾ ಇದ್ದೀವಿ.
ಅಧಿಕಾರಿಗಳು ಎಷ್ಟೋ ಬಾರಿ ಆಶ್ವಾಸನೆ ಕೊಟ್ಟಿದ್ದೀರಿ, ಒಂದು ಸಮಸ್ಯೆಯನ್ನೂ ಈಡೇರಿಸಿಲ್ಲ. ಮೊದಲು ನಮ್ಮ ಬೇಡಿಕೆ ಈಡೇರಿಸಿ ನಂತರವೇ ಧರಣಿ ವಾಪಸ್ಸು ಪಡೆಯುವುದಾಗಿ ತಿಳಿಸಿದರು. ದಲಿತರ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ದಲಿತ ಮುಖಂಡರು ಮತ್ತು ರೈತ ಸಂಘ ಸೇರಿದಂತೆ ದಲಿತರ ಅನಿರ್ದಿಷ್ಟಾವಧಿ ಧರಣಿಗೆ ಸಾಥ್ ನೀಡಿದರು. ಇನ್ನು ನಡುಗುವ ಚಳಿಯನ್ನೂ ಲೆಕ್ಕಿಸದೆ ಮೊದಲನೆಯ ದಿನ ಧರಣಿಯನ್ನ ಯಶಸ್ವಿಗೊಳಿಸಿದ ಪ್ರತಿಭಟನಾಕಾರರು ಸಮಸ್ಯೆಗಳನ್ನು ಬಗೆಹರಿಸುವವರೆಗೂ ಧರಣಿಯನ್ನ ಕೈಬಿಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಎ ಸಿ ಕಚೇರಿಯ ಮುಂದೆ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಪೂರಕವಾಗಿ ಇವತ್ತು ನೂರಾರು ಜನ ಮಹಿಳೆಯರು, ನೂರಾರು ಜನ ವೃದ್ಧರು ಮತ್ತು ದಲಿತ ಸಂಘರ್ಷ ಸಮಿತಿ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಬಂದು ಎ ಸಿ ಕಚೇರಿ ಮುಂದೆ ಧರಣಿ, ಅನಿರ್ದಿಷ್ಟ ಕಾಲ ಧರಣಿಯನ್ನು ಮಾಡೋ ಮುಖಾಂತರ ಇಲ್ಲಿಗೆ ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು, ತಹಸೀಲ್ದಾರರು ಕೂಡ ಇಲ್ಲಿ ಬಂದು ಕಂಪ್ಲೀಟ್ ನಮ್ಮೊಟ್ಟಿಗೆ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಾಗ ಅವರೊಟ್ಟಿಗೆ ನಾವು ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ಧರಣಿ ಹಿಂಪಡೆಯೋದಿಲ್ಲ, ನೀವು ಏನು ಇವತ್ತು ಕಾ ಪಾಪ ಅಮಾಯಕರು ಬಡವರೆಲ್ಲ ಕೂಡ ಬಂದು ಎ ಸಿ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಧರಣಿ ಕೂತಿರ್ತಕ್ಕಂಥ ಆಯಾ ತಾಲೂಕಿನ ಸಮಸ್ಯೆಗಳನ್ನು ಕೂಡಲೇ ತಹಸೀಲ್ದಾರರು ಮತ್ತು ಇ ಒ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಅದು ಸ್ಥಳಕ್ಕೆ ಹೋಗಿ ಭೇಟಿ ಮಾಡಿ ಅವರಿಗೆ ಕೂಡಲೇ ಪರಿಹಾರವನ್ನು ಕೊಡ್ತಕ್ಕ ಹುಡುಕ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎ ಸಿ ಅವ್ರಿಗೆ ಹೇಳಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ನಮ್ಮೊಟ್ಟಿಗೆ ಈಗ ನೀವು ಮನವಿ ಪತ್ರವನ್ನು ಕೊಟ್ಟಿದ್ದೀರಿ, ದಯವಿಟ್ಟು ಆ ಅನಿರ್ದಿಷ್ಟ ಕಾಲ ಧರಣಿಯನ್ನು ವಾಪಸ್ ಪಡ್ಕೊಳ್ರಿ, ನಾವು ಕೂಡಲೇ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಮನವಿ ಮಾಡಿದ್ರು. ನಾವು ಈಗಾಗಲೇ ಜಿಲ್ಲಾ ಸಮಿತಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ ನಡೀತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಧರಣಿ ವಾಪಸ್ ಪಡೀತಕ್ಕಂಥ ಅವಶ್ಯಕತೆ ಇಲ್ಲ. ಮೊದಲು ನೀವೆಲ್ಲ ಕೂಡ ಕುಲಂಕುಷವಾಗಿ ಫೀಲ್ಡ್ ವರ್ಕ್ ಮಾಡಿ ಏನು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನು ತುರ್ತಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ನಾವಿಲ್ಲೇ ಕೂತಿರ್ತೀವಿ. ಆ ಫೀಲ್ಡ್ ವರ್ಕ್ ಅದು ಸರ್ಕಾರಿ ಕೆಲಸನೇ, ನೀವು ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇವ್ರ ಕೆಲಸನೇ, ನಾವು ಮನವಿ ಕೊಟ್ಟಿರ್ತಕ್ಕಂಥದ್ದು ಇವ್ರ ಕೆಲಸನೇ, ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇವ್ರ ಕೆಲಸನೇ. ಹಾಗಾಗಿ ನೀವು ಫೀಲ್ಡ್ ವರ್ಕನ್ನು ಮಾಡಿ ಇವ್ರ ಸಮಸ್ಯೆಗಳನ್ನು ಬಗೆಹರಿಸಿದಾಗ ನಾವೆಲ್ಲ ಕೂಡ ಜಿಲ್ಲಾ ಸಮಿತಿ ಮತ್ತು ಎಲ್ಲ ತಾಲೂಕು ಸಮಿತಿ ಪದಾಧಿಕಾರಿಗಳೆಲ್ಲ ಕೂತು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ಕೆಲಸನ ಮಾಡ್ತೀವಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಧರಣಿ ವಾಪಸ್ ಪಡೆಯೋದಿಲ್ಲ ಅಂತಕ್ಕಂಥದ್ದನ್ನ ಹೇಳಿದ್ವಿ.
ಧರಣಿಯಲ್ಲಿ ದಲಿತ ಮುಖಂಡ ರಾಜಕಾಂತ್, ಬೋಧಗಾನಹಳ್ಳಿ ಲಕ್ಷ್ಮಯ್ಯ, ಮುನಿನಾರಾಯಣಪ್ಪ, ಚಿನ್ನಪ್ಪ, ಕರಗಪ್ಪ, ಕುಣಿತಹಳ್ಳಿ ಮುನಿಯಪ್ಪ, ರಾಮಕೃಷ್ಣಪ್ಪ, ಮೂರ್ತಿ ವೆಂಕಟೇಶ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಜಿಂದಾಬಾದ್. ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.